ಜೀವ ಸಂಜೀವಿನಿನ ದಯವಿಟ್ಟು ಬಂದು ಸೇರ್ಕೊಳ್ಳಿ, ನಿಮ್ಮ ಆರೋಗ್ಯ ನೀವು ಕಾಪಾಡ್ಕೊಳ್ಳಿ. ನಂಗೆ ತುಂಬ ಖುಷಿ ಏನಂತಂದರೆ ನಾನು ಎರಡು ಕೆ ಎರಡೂವರೆ ಕೆ ಜಿ ಕಡಿಮೆ ಆಗಿದ್ದೀನಿ. ಕಡಿಮೆ ಆಗಿರೋದು ಪ್ರಶ್ನೆ ಅಲ್ಲ, ಇನ್ನೂ ಆರೋಗ್ಯ ಎಲ್ಲ ಸಿಕ್ಕಿದೆ. ನಾನು ಒಬ್ರಿಗೆ ಸಜೆಸ್ಟ್ ಮಾಡೋಷ್ಟು ಶಕ್ತಿ ನನಗೆ ಬಂದಿದೆ. ನನ್ನ ಮಕ್ಕಳನ್ನ ಇನ್ನು ಆರೋಗ್ಯ ಹಾಳು ಮಾಡೋಕ್ಕೆ ಬಿಡಲ್ಲ, ನಾನು ಇನ್ನೊಬ್ರಿಗೆ ಹಾ ಆರೋಗ್ಯ ಹಾಳಾಗಕ್ಕೆ ಬಿಡೋದಿಲ್ಲ. ನಾನು ಎಲ್ಲೆಲ್ಲೋ ಏನೇನೋ ಟ್ರೈ ಮಾಡಿದೆ, ಒಳ್ಳೆ ಡಯಟ್ರಿಷಿಯನ್ ಟ್ರೈ ಮಾಡಿದೆ, ಡಯಟ್ರಿಷಿಯನ್ನ ನನಗೆ ವರ್ಕ್ ಆಗಿಲ್ಲ. ಟ್ಯಾಬ್ಲೆಟ್ಸ್ ಏನೇನು ಕೊಟ್ಟರು, ಏನು ಟ್ಯಾಬ್ಲೆಟ್ಸ್ ತೊಗೊಂಡ್ರು ವರ್ಕ್ ಆಗಲಿಲ್ಲ. ಬಟ್ ಇಲ್ಲಿ ಬಂದಾಗ ನನಗೆ ನನ್ನ ಲೈಫ್ ಲೆಸನ್ ಕಾಣಿಸ್ತು. ನಮಸ್ತೆ, ನನ್ನ ಹೆಸರು ಅನುಷಾ ಅಂತ. ನಾನು ಜೀವ ಸಂಜೀವಿನಿ ಅಂತ ಜಸ್ಟ್ ಹೆಸರು ಕೇಳದೆ ಇರೋಂಥ ಪ್ಲೇಸ್, ಒಂದು ಬ್ಯೂಟಿಫುಲ್ ಪ್ಲೇಸ್. ಬಟ್ ಏನು ಅಂತಲೇ ಗೊತ್ತಿರಲಿಲ್ಲ ನನಗೆ. ಜಸ್ಟ್ ಬಂದೆ, ಹೇಗೆ ಅಂದರೆ ಒಂದು ಪೇಪರ್ ಶೀಟ್ ಹೆಂಗಿರುತ್ತೆ, ಒಂದು ಖಾಲಿ ಹಾಳೆ, ಆ ಖಾಲಿ ಹಾಳೆ ಥರ ಬಂದೆ. ಬಟ್ ಇಲ್ಲಿ ಒಂದು ಸ್ವರ್ಗ, ಸ್ವರ್ಗದಲ್ಲಿ ಹೆಂಗೆ ನಮಗೆ ಒಳ್ಳೊಳ್ಳೆ ಇದು ಸಿಗುತ್ತೆ, ಆ ಥರ ನಮಗೆ ಸಿಕ್ಕಿದೆ. ಬಟ್ I don't know ಹೇಗೆ ಅಂತ ಗೊತ್ತಿಲ್ಲ. ನಮ್ಮ ದೊಡ್ಡಮ್ಮ ನನಗೆ ಇದು ಸಜೆಸ್ಟ್ ಮಾಡಿದ್ರು. ಅವ್ರು ಹೆಂಗೆ ಅಂದರೆ ಅವ್ರು ಬರಲೇಬೇಕು ಅಂದ್ಕೊಂಡು ಬಂದರು. ಬಟ್ ಅವರು ನನಗೆ ಹೇಳಿದ್ರು, ನೀನು ಹೋಗು, ನೀನು ಆರೋಗ್ಯ ಸರಿ ಮಾಡ್ಕೊಂಬಾ ಅಂತ ನನಗೆ ಹೇಳಿ ಕಳಿಸಿದ್ರು. ನಾನು ಏನಿರುತ್ತೆ, ನಾನು ಎಲ್ಲೆಲ್ಲೋ ಏನೇನೋ ಟ್ರೈ ಮಾಡಿದೆ, ಒಳ್ಳೆ ಡಯಟ್ರಿಷಿಯನ್ ಟ್ರೈ ಮಾಡಿದೆ, ಡಯಟ್ರಿಷಿಯನ್ನ ನನಗೆ ವರ್ಕ್ ಆಗಿಲ್ಲ. ಟ್ಯಾಬ್ಲೆಟ್ಸ್ ಏನೇನು ಕೊಟ್ಟರು, ಏನು ಟ್ಯಾಬ್ಲೆಟ್ಸ್ ತೊಗೊಂಡ್ರು ವರ್ಕ್ ಆಗಲಿಲ್ಲ. ಬಟ್ ಇಲ್ಲಿ ಬಂದಾಗ ನನಗೆ ನನ್ನ ಲೈಫ್ ಲೆಸನ್ ಕಾಣಿಸ್ತು. ಬಟ್ ಒಂದು ಕನೆಕ್ಷನ್ ನನಗೆ ಬಿಲ್ಡ್ ಆಯಿತು. ಅದು ಹೇಳಬೇಕು ಅಂದರೆ ಆ ಕನೆಕ್ಷನ್ ಇಲ್ಲಿ ನಮಗೆ ನೇಚರ್ ಆಗಲಿ, ಒಬ್ರು ಮನುಷ್ಯರಾಗಲಿ ಕನೆಕ್ಷನ್ ಆಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಬಟ್ ತುಂಬ ಕನೆಕ್ಟ್ ಆಗಿಬಿಟ್ಟಿದ್ದೀನಿ. ಇಲ್ಲಿಂದ ಹೇಗೆ ಹೋಗಲಿ ಅನ್ನೋದು ನಂಗೆ ಗೊತ್ತಾಗ್ತಿಲ್ಲ. ಆ ಏನು ಖಾಲಿ ಶೀಟಲ್ಲಿ ನಾನೇನು ಬಂದಿದ್ದೀನಿ, ನಾನು ಆ ಖಾಲಿ ಶೀಟಲ್ಲಿ ಒಳ್ಳೆ ಆರೋಗ್ಯ ಕಲ್ತಿದ್ದೀನಿ. ನೇಚರಲ್ಲಿ ನಾವು ಹೇಗಿರಬೇಕು ಅಂತ ಕಲ್ತಿದ್ದೀವಿ, ನಮ್ಗೆ ಏನೇನು ಬೇಕು ಏನೇನು ಬೇಡ ಅಂತ ಕಲ್ತಿದ್ದೀನಿ. ನಾನು ಇನ್ನೊಬ್ರಿಗೆ ಉಪ್ಪು ತಿನ್ನಬೇಡ ಅಂತಲೇ ಹೇಳ್ತೀನಿ. ಉಪ್ಪು ಅಂತ ಅಂದರೆ ಎಷ್ಟು ಪ್ರಮಾಣ ಅನ್ನೋ ತಿನ್ನಬೇಕು ಅನ್ನೋದು ನನ್ನ ನಾಲೆಜ್ ಇದೆ. ಬಟ್ ಆ ನಾಲೆಜ್ನ ನಾನು ಸರಿ ಮಾಡ್ತೀನಿ. ಎಣ್ಣೆ ಪದಾರ್ಥ ಆಗಲಿ, ಹೊರಗಡೆ ನಾವು ಎಷ್ಟು ಕೆಟ್ಟ ಕೆಟ್ಟ ಪದಾರ್ಥ ತಿಂತಿದ್ದೀವಿ ಅನ್ನೋದು ನಮಗೆ ಗೊತ್ತೇ ಇಲ್ಲ. ನನ್ನ ಸರ್ಗೆ ತುಂಬ thanks ಹೇಳ್ತೀನಿ, ಯಾಕಂದರೆ ನನಗೆ ಇಂಥ ಒಳ್ಳೆ ಅವಕಾಶ ಕೊಟ್ಟರು. ನಾನು ಇನ್ನು ಇಲ್ಲಿಂದ ನನ್ನ ಲೈಫನ್ನ ತುಂಬ ಚೆನ್ನಾಗಿ ಹೋಗ್ತೀನಿ. ನನಗೇನೇನು ಹೆಲ್ತ್ ಪ್ರಾಬ್ಲಮ್ ಇದೆ ಎಲ್ಲ ರಿಕವರ್ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲಿಂದ ನಾನು ಏನೂ ನಾನು ಕೆಟ್ಟದ್ದು ತೊಗೊಂಡು ಹೋಗಲ್ಲ, ಎಲ್ಲ ಒಳ್ಳೆ ತೊಗೊಂಡೋಗಿ ಅಲ್ಲಿ ಸಹ ನಾನು ಇನ್ನು ಪ್ರೂವ್ ಮಾಡ್ತೀನಿ. ನಾನು ಎಂಥ ಒಳ್ಳೆ ಮಗು, ಎಂಥ ಒಳ್ಳೆ ಹುಡುಗಿ, ನಾನು ಎಲ್ಲರಿಗೂ ಇನ್ಸ್ಪಿರೇಷನ್ ಆಗ್ತೀನಿ. ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಎಲ್ಲನೂ ಒಬ್ರಿಗೆ ಹೇಳ್ಕೊಡ್ತೀನಿ, ಮತ್ತು ಇಲ್ಲಿಗೆ ಸಜೆಸ್ಟ್ ಮಾಡ್ತೀನಿ, ಎಲ್ಲರಿಗೂ ಸಜೆಸ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮ್ಮ ಆರೋಗ್ಯ ಕಾಪಾಡ್ಕೊಬೇಕಾದ್ರೆ ದಯವಿಟ್ಟು ಬನ್ನಿ. ನಿಮ್ಮ ಆರೋಗ್ಯ ಬರೀ ನಿಮಗೆ ನೇಚರಿಂದ ಅಂತ ಅಲ್ಲ, ಎಲ್ಲ ರೀತಿಯಿಂದನೂ ನಿಮಗೆ ನಾಲೆಜ್ ಸಿಗತ್ತೆ. ಸರ್ ಹತ್ರ ನೀವು ಪಾಠ ಕಲ್ತ್ಕೊಳ್ಳಿ. ನೀವು ಒಂದು ಗುರು ಆಗಿ, ಒಬ್ಬ ಶಿಕ್ಷಕರಾಗಿ, ಅಂದರೆ ಒಂದು ಸ್ಟೂಡೆಂಟ್ ಆಗಿ ಇಲ್ಲಿಗೆ ಬನ್ನಿ.
ಗುರು ಹತ್ರ ಕಲ್ತ್ಕೊಳ್ಳಿ, ನೀವು ಗುರು ಆಗಿ. ನಾನು ಇನ್ನೊಂದು ಹೇಳ್ತೀನಿ ಏನಂತ ಅಂದರೆ, ನಮಗೆ ಫುಡ್ಡಿಂದ ನಮಗೆ ಏನು ಸಿಗುತ್ತೆ ಅಂತ ನಮಗೆ ಎಲ್ಲರೂ ಯೂಟ್ಯೂಬಲ್ಲಿ ಹೇಳ್ತಾರೆ ಆಗಲಿ, ಫೇಸ್ಬುಕ್ಕಲ್ಲಿ ಹೇಳ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಹೇಳ್ತಾರೆ. ಬಟ್ ನಮಗೆ ಪ್ರಾಪರ್ ನಾಲೆಜ್ ಬೇಕಂದರೆ ಒಂದು ಗುರು ಬೇಕು. ನಮಗೆ ಆ ಗುರು ಕರೆಕ್ಟಾಗಿ ನಮಗೆ ದಾರಿಯಲ್ಲಿ ಕೈ ಹಿಡ್ಕೊಂಡು ಹೋದರೆ ಆ ಗುರು ನಮ್ಮನ್ನ ಕರೆಕ್ಟಾಗಿ ದಾರಿ ಸೇರಿಸ್ತಾರೆ ಅನ್ನೋದು ಇದು ಒಂದು ಕಾರಣ. ಆ್ಯಂಡ್ ನನಗೆ ಒಬ್ಬರು ಪರಿಚಯ ಆದರು ಅಮ್ಮ, ನನಗೆ ಭಕ್ತಿ ದಾರಿಯಲ್ಲೂ ಕರ್ಕೊಂಡು ಹೋಗಿದ್ದಾರೆ. ಈ ನೇಚರು ನಮ್ಮನ್ನ ನಮ್ಮ ರೂಟ್ ಕರ್ಕೊಂಡು ಹೋಗುತ್ತೆ ಅನ್ನೋದಕ್ಕೆ ಒಂದೇ ಕಾರಣ ಏನಂದರೆ ನೇಚರ್, ಸೂರ್ಯ ಮತ್ತು ನಾವು ಇರೋಂಥ ಭೂಮಿ. ನಾನು ಇನ್ನೊಂದು ಗುರುನ ಮೀಟ್ ಆದೆ. ಏನಂತಂದರೆ, ನಮ್ಮ ಆರೋಗ್ಯ ಅನ್ನೋದು ಗುರು ಇರುತ್ತೆ ಅಲ್ಲ, ಅಡುಗೆ ಮಾಡಬೇಕಾದ್ರೆ ನಾವು ಏನು ತಿಂತೇವೆ ಅನ್ನೋದಕ್ಕೆ ಒಬ್ಬರು ಗುರು ಬೇಕು. ಆ ಗುರು ಯಾರು ಅಂತಂದರೆ ಸರ್ ವೈಫ್. ನಮ್ಗೆ ಎಂತೆಂಥದ್ದು ಹೇಳ್ಕೊಟ್ರು ಗೊತ್ತಾ, ಸುಕನ್ಯಾ ಮ್ಯಾಮ್ ಅಂತ ಅವರ ಹೆಸರು, ಸರ್ ಹೆಸರು ರಾಜಶೇಖರ್ ಸರ್ ಅಂತ. ಅವ್ರು ನನ್ನ ಗುರು ಅಂತ ಹೇಳಿದ್ನಲ್ಲ, ಅವರು ನಮಗೆ ಆರೋಗ್ಯ ಹೇಗೆ ಕಾಪಾಡ್ಕೊಬೇಕಂತ ನಮ್ಮ ಗುರು ರಾಜಶೇಖರ್ ಸರ್ ಹೇಳ್ಕೊಟ್ಟಂಗೆ ನಾವು ಹೇಗೆ ಅದನ್ನು ಪ್ರಿಪೇರ್ ಮಾಡಿ ತಿನ್ನಬೇಕು ಅಂತ ಸುಕನ್ಯಾ ಮ್ಯಾಮ್ ಹೇಳ್ಕೊಟ್ರು. ನನಗೆ ಸರ್ ನೋಡಿದಾಗ ಫುಲ್ ಸ್ಟ್ರಿಕ್ಟ್ ಪರ್ಸನ್ ಅಂತ ಅಂದ್ಕೊಂಡಿದ್ದೆ, ಬಟ್ ಅವ್ರು ಎಷ್ಟು ಒಳ್ಳೆ ಮನಸ್ಸಿದೆ ಅಂದರೆ, ಇಲ್ಲಿ ನಮ್ಗೆ ಎಂತೆಂಥ ನಮಗೆ ಆ ರೂಮ್ ಎಷ್ಟು ಕ್ಲೆನ್ಸ್ ಆಗಿದೆ ಅಂತಂದರೆ, ಎಷ್ಟು ಕ್ಲೀನ್ ಆಗಿದೆ ಅಂತ ಅಂದರೆ, ಒಂದು ಚೂರು ನಿಮಗೆ ಆರೋಗ್ಯ ಕೆಡಲ್ಲ. ಕೆಟ್ಟಿರೋ ಆರೋಗ್ಯನೂ ಸರಿ ಮಾಡಿ ನಿಮ್ಮನ್ನ ಹೊರಗೆ ಹೋಗ್ಬೇಕಾದ್ರೆ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ. ನನಗೆ ಇವಾಗ ನಾನು ಓಡ್ತಿದ್ದೀನಿ ಅಂತಂದರೆ ನನಗೆ ಒಂಥರ ಏನೋ ಕಳ್ಕೊಂಡಿದ್ದೀನಿ. ನನ್ನ ನನ್ನ ರೂಟ್ ಅಂದರೆ ನನ್ನ ತವ್ರ ಮನೆಯಿಂದ ನಾನು ಹೋಗಿ ಗಂಡನ ಮನೆಗೆ ಹೋಗೋ ಥರ ನನಗೆ ಫೀಲ್ ಆಗ್ತಿದೆ. ನಾನು ಒಂದು ಅಮ್ಮನ ಪರಿಚಯ ಮಾಡಿದೆ, ಅದೇ ಹೇಳಿದ್ನಲ್ಲ ಒಂದು ಭಕ್ತಿ ದಾರಿಯಲ್ಲಿ ಹೋದೆ ಅಂತ. ನಾನು ಇಲ್ಲಿಂದ ಎಲ್ಲ ಕಲ್ತ್ಕೊಂಡು ಎಲ್ಲ ಪಡ್ಕೊಂಡು ನಾನು ಒಂದು ಒಳ್ಳೆ ಮಗುವಾಗಿ, ಒಂದು ಒಳ್ಳೆ ಹೆಣ್ಣು ಮಗುವಾಗಿ ಹೋಗಿ ನಾನು ಎಲ್ಲರಿಗೂ ಹೆಲ್ಪ್ ಮಾಡ್ತೀನಿ. ಸರ್ thank you ನನಗೆ ಈ ಚಾನ್ಸ್ ಕೊಟ್ಟಿದ್ದಕ್ಕೆ. ಜೀವ ಸಂಜೀವಿನಿನ ದಯವಿಟ್ಟು ಬಂದು ಸೇರ್ಕೊಳ್ಳಿ, ನಿಮ್ಮ ಆರೋಗ್ಯ ನೀವು ಕಾಪಾಡ್ಕೊಳ್ಳಿ. Thank you.